ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಬಿಗ್ ಬಾಸ್ ಮನೆಗೆ ಇನ್ನೊಬ್ಬರ ಎಂಟ್ರಿ ಆಗಿದೆ. ಅದ್ದೂರಿಯಾಗಿ ಎಂಟ್ರಿ ತಗೊಂಡಿರುವಂತಹ ಈ ನಟಿ ನಿಮ್ ಎಲ್ರಿಗೂ ಗೊತ್ತೇ ಇದ್ದಾರೆ. ಇವರು ಮುದ್ದು ಲಕ್ಷ್ಮಿ ಖ್ಯಾತಿಯ Ashvini ಅವರು. ಇವರು Ashvini ಅಂತ ಹೇಳಿದ್ರೆ ಸಾಕಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ, ಆದ್ರೆ ಮುದ್ದು ಲಕ್ಷ್ಮಿ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ಅವರನ್ನ ರೆಕಗ್ನೈಸ್ ಮಾಡ್ತಾರೆ. ಮುದ್ದು ಲಕ್ಷ್ಮಿ ಅವರಿಗೆ ಒಂದೊಳ್ಳೆ ಬ್ರೇಕ್ ಕೊಟ್ಟಂತಹ ಸೀರಿಯಲ್. ಇವರು ಮೂಲತಃ ಮೈಸೂರಿನವರು, ಡಿಗ್ರಿ ಮುಗಿಸ್ಕೊಂಡಿದ್ದಾರೆ. ಡಿಗ್ರಿ ಮುಗಿಸ್ಕೊಂಡಿದ್ದ ತಕ್ಷಣ ಅವರು ಆಂಕರಿಂಗ್ ಕಡೆ ಮುಖ ಮಾಡ್ತಾರೆ, ಅಂದ್ರೆ ನಿರೂಪಣೆಯಲ್ಲಿ ತೊಡಗಿಸ್ಕೊಳ್ತಾರೆ Ashvini ಅವರು. ಅವರು ಮೊದಲನೇದಾಗಿ ನಿರೂಪಣೆ ಮಾಡಿದ್ದಂತಹದ್ದು ಉದಯ ಮ್ಯೂಸಿಕ್ ನಲ್ಲಿ. ಸತತವಾಗಿ ಒಂದು ವರ್ಷಗಳ ಕಾಲ ಅವರು ಆಂಕರಿಂಗ್ ನಲ್ಲೇ ಅವರನ್ನ ತೊಡಗಿಸ್ಕೊಳ್ತಾ ಇರ್ತಾರೆ. ಹಾಗೆ ಡಿಗ್ರಿ ಮಾಡುವಂತಹ ಸಮಯದಲ್ಲಿ ಅವ್ರಿಗೆ ರಂಗಭೂಮಿಯ ಪರಿಚಯ ಕೂಡ ಆಗತ್ತೆ. ಅಂದ್ರೆ ಅವರು ಸಾಕಷ್ಟು ನಾಟಕಗಳನ್ನ ಕೂಡ ಮಾಡ್ಕೊಂಡ್ ಬರ್ತಾ ಇದ್ರು. ಹಾಗಾಗಿ ಅವ್ರಿಗೆ ಕ್ಯಾಮ್ರಾ ಫೇಸಿಂಗ್ ಏನು ಅಷ್ಟು ಕಷ್ಟ ಅಂತ ಅನ್ನಿಸ್ತಾ ಇರ್ಲಿಲ್ಲ. ಹಾಗಾಗಿ ಅವರು ಸೀರಿಯಲ್ಗೆ ಹೋಗ್ಬೇಕು ಅನ್ನೋ ಆಸಕ್ತಿ ಅವರಿಗೆ ಸಾಮಾನ್ಯವಾಗಿ ಇತ್ತು. ಅಂದ್ರೆ ಸಿನಿಮಾ ರಂಗದಲ್ಲಿ ಅವರನ್ನ ಅವರು ತೊಡಗಿಸ್ಕೋಬೇಕು ಅನ್ನೋ ಆಸಕ್ತಿ ಅವ್ರಿಗೆ ಮೊದಲಿನಿಂದಲೇ ಇತ್ತು. ಹಾಗಾಗಿ ನಿರೂಪಣೆಯಿಂದ ಸೀರಿಯಲ್ ಕಡೆಗೆ ಬರ್ತಾರೆ. ಅವರ ಮೊದಲನೇ ಸೀರಿಯಲ್ ಅನುರಾಗ ಸಂಗಮ ಅಂತ ಹೇಳಿ ಅದ್ರಲ್ಲಿ ಅವರು ಕಾಣಿಸ್ಕೊಳ್ತಾ ಹೋಗ್ತಾರೆ. ಅದಾದ್ಮೇಲೆ ಅವರಿಗೆ ಬರುವಂತದ್ದೇ ಕುಲವಧು ಅನ್ನೋ ಸೀರಿಯಲ್. ಕುಲವಧು ಸೀರಿಯಲ್ ಕೂಡ ಅವರಿಗೆ ಬ್ರೇಕ್ ತಂದು ಕೊಟ್ಟಂತಹ ಸೀರಿಯಲ್. ಅದರಲ್ಲಿ ಒಂದು ನೆಗೆಟಿವ್ ಶೇಡ್ ನಲ್ಲಿ ಕಾಣಿಸ್ಕೊಳ್ತಾರೆ ಶಶಿಕಲಾ ಅನ್ನೋ ಪಾತ್ರದಲ್ಲಿ. ಅದಾದ ಮೇಲೆ ಅವರಿಗೆ ಸಿಗುವಂತಹ ಪಾತ್ರಗಳು ಲೀಡ್ ರೋಲ್ ನಲ್ಲಿ ಹೋಗ್ತಾ ಹೋಗುತ್ತೆ. ಹಾಗೆ ಅವರಿಗೆ ಕುಲವಧು ಆದ್ಮೇಲೆ ಸಿಕ್ಕಂತಹ ಸೀರಿಯಲ್ ಗಿರಿಜಾ ಕಲ್ಯಾಣ, ಅದ್ರಲ್ಲೂ ಕೂಡ ಒಂದು ಒಳ್ಳೆಯ ಪಾತ್ರವನ್ನ ನಿಭಾಯಿಸಿದ್ದಾರೆ Ashvini. ಅದಾದ ಬಳಿಕ ಅವರು ಮುದ್ದು ಲಕ್ಷ್ಮಿ ಸೀರಿಯಲ್ ನಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಯೂಶಲ್ ಆಗಿ Ashvini ಅವರ ಬಣ್ಣ ಬಿಳಿಯಾಗಿದೆ, ಅಂದ್ರೆ ಅವರು ನಾರ್ಮಲ್ ಗೋಧಿ ಬಣ್ಣದವರೇ. ಆದ್ರೆ ಅವರನ್ನ ಕಪ್ಪು ಬಣ್ಣಕ್ಕೆ ಮೇಕಪ್ ಮಾಡಿ ಅವರು ಆ ಪಾತ್ರಕ್ಕೆ ತಕ್ಕಂತೆ Ashvini ಅವರು ರೆಡಿ ಆಗ್ತಾರೆ. ಮುದ್ದು ಲಕ್ಷ್ಮಿ ಅಂತ ಹೇಳಿದ್ರೆ ಕಪ್ಪುಗಿರುವಂತಹ ಒಂದು ಹೆಣ್ಣು ಮಗಳ ಜೀವನದ ಒಂದು ಕತೆ ಆಗಿರತ್ತೆ. ಸೊ ಅದ್ರಲ್ಲಿ ಏನೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಬರುತ್ತೆ ಆ ಕಥೆಯನ್ನೇ ಮುದ್ದು ಲಕ್ಷ್ಮಿ ಸೀರಿಯಲ್ ಆಗಿತ್ತು. Ashvini ಅವ್ರಿಗೆ ಇದು ದೊಡ್ಡ ಮಟ್ಟದಲ್ಲಿ ಹೆಸರನ್ನ ತಂದ್ಕೊಡುತ್ತೆ, ದೊಡ್ಡ ಮಟ್ಟದ ಜನಪ್ರಿಯತೆಯನ್ನ ಕೂಡ ತಂದ್ಕೊಡುತ್ತೆ. ಈ ಮುದ್ದು ಲಕ್ಷ್ಮಿ ಸೀರಿಯಲ್ ಅವ್ರಿಗೆ ಬ್ರೇಕ್ ಅನ್ನ ತಂದ್ಕೊಡುತ್ತೆ. ನಾಲ್ಕು ವರ್ಷಗಳ ಕಾಲ ತೆರೆ ಕಂಡಂತಹ ಸೀರಿಯಲ್ ಮುದ್ದು ಲಕ್ಷ್ಮಿ. ಇದಾದ ಬಳಿಕ ಅವರಿಗೆ ಸಿಕ್ಕಿದ್ದಂತಹ ಸೀರಿಯಲ್ ಅನಿರುದ್ಧ್ ಅವರ ಜೊತೆಯಲ್ಲಿ. ಅನಿರುದ್ಧ್ ಅವರ ಜೊತೆಯಲ್ಲಿ ಸೂರ್ಯವಂಶ ಅನ್ನೋ ಒಂದು ಸೀರಿಯಲ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಉದಯ ಟಿವಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಸೀರಿಯಲ್ ಇದು. ಈಗ ಸೀರಿಯಲ್ ನ ಮಧ್ಯಕ್ಕೆ ಬಿಟ್ಟು ಈಗ ಬಿಗ್ ಬಾಸ್ ಮನೆಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ Ashvini ಅವರು. ಬಿಗ್ ಬಾಸ್ ಮನೆಯಲ್ಲಿ ಹೇಗೆಲ್ಲ ಹೋರಾಟ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನನ್ಗಂತೂ ಇದೆ. ಯಾಕಂದ್ರೆ ಅವರ ಜೀವನ ಶೈಲಿಯನ್ನ ನೋಡ್ತಾ ಇದ್ರೆ ಅವರು ಒಬ್ಬಂಟಿಯಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ಅವರು ಸಾಕಷ್ಟು ಕಷ್ಟಗಳನ್ನ ಜೀವನದಲ್ಲಿ ನೋಡ್ಕೊಂಡ್ ಬಂದಿದ್ದಾರೆ. ಅವರ ಜೀವನದಲ್ಲಿ ಏರುಪೇರುಗಳನ್ನೋದು ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ ಅಂತ ಹೇಳಿ ಸಾಕಷ್ಟು ಸಂದರ್ಶನಗಳಲ್ಲೂ ಕೂಡ ಹೇಳ್ಕೊಂಡಿದ್ರು. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಅವರ ಜರ್ನಿ ಹೇಗಿರುತ್ತೆ ಅನ್ನೋ ಕುತೂಹಲ ನನ್ಗೆ ಸಿಕ್ಕಾಪಟ್ಟೆ ಇದೆ. ಹಾಗೆ ಅವರು ತುಂಬಾ ಕಾಮ್ ಆಗಿರೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅವರ ಜೀವನ ಶೈಲಿ ಹೇಗಿದೆ, ಅದಕ್ಕೆ ಡೆಡ್ ಆಪೋಸಿಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಾಗುವಂತಹ ಪ್ರಸಂಗಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಅದನ್ನೆಲ್ಲ ಹೇಗೆ ಫೇಸ್ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ನನ್ಗಂತೂ ಸಿಕ್ಕಾಪಟ್ಟೆ ಇದೆ. ಇನ್ನು ಟಾಸ್ಕ್ಗಳ ವಿಷಯಕ್ಕೆ ಬಂದ್ರೆ ಸ್ಟ್ರಾಟಜಿ ಉಪಯೋಗಿಸ್ಬೋದು ಅಂತ ನನ್ಗನ್ಸುತ್ತೆ. ಹಾಗೆ ಅವರು ಫಿಸಿಕಲ್ ಆಗಿ ಫಿಟ್ ಆಗಿದ್ದಾರೆ, ಅಂದ್ರೆ ಅವರು ಒಂದ್ ಸ್ವಲ್ಪ ಫಿಟ್ನೆಸ್ ಫ್ರೀಕ್ ಕೂಡ ಹೌದು. ಹಾಗಾಗಿ ಅವ್ರಿಗೆ ಫಿಸಿಕಲ್ ಟಾಸ್ಕ್ ಎಲ್ಲ ಪ್ಲಸ್ ಆಗತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ, Ashvini ಅವರು ಬಿಗ್ ಬಾಸ್ ಮನೆಗೆ ಹೋಗಿರುವಂತಹ ನಿರ್ಧಾರ ಸರಿಯಾಗಿದ್ಯಾ? ನಿಮ್ಮ ಅಭಿಪ್ರಾಯ ಏನಾಗಿರುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ filmibeat Kannada.